ಗೌಡ ಕಲ್ಲುದೊಡ್ಡಿ. ಎಂಟು ಹಲ್ಲಿನ ಬೀಜದ ಹೋರಿಗಳ ಸ್ಪರ್ಧೆ. ತದನಂತರ ಹಾಲು ಹಲ್ಲಿನ ಜೋಡಿ ಎತ್ತುಗಳು, ಹಾಲು ಹಲ್ಲಿನ ಜೋಡಿ ಎತ್ತುಗಳು ಸ್ಪರ್ಧೆ ಪ್ರಾರಂಭವಾಗ್ತದೆ. ರೈತರು ಆಗಮಿಸಬೇಕು. ತದನಂತರ ಎರಡು
ಏ ಅದೇನು ತಿನ್ನಲ್ದು
ಹಾಲು ಕುಡಿಸ್ತಾರಲ್ಲ, ಹಾಲು ಬಾಯ್.
ಹ್ಞೂ, ಹಾಲು ಕುಡಿಸ್ತೀನಿ ಹೋರಿದಾವ, ಹಾಲು ಮೊಟ್ಟೆ.
ಹ್ಞೂ,
ಆಮೇಲೆ ಹೋರಿಗಳು ಇದಕ್ಕೆ ಹೆಣ್ಣಸ ಜಾಸ್ತಿ ಬರ್ತವೆ.
ಈಗ ಎಂಟು ಹಲ್ಲಿನ ಬೀಜದ ಹೋರಿಗಳ ಸ್ಪರ್ಧೆ ನಡೀತಿದೆ.
ಇಲ್ಲಿ ನಮ್ಮ ಕಾಡಿಗೆಲ್ಲ ಇದೆ ಫೇಮಸ್ ಇವಾಗ, ನಮ್ಮ ಕಬ್ಬಾಳಿಗೆಲ್ಲ ಇದೆ.
ಇದೇ ಫೇಮಸ್ ಅಲ್ಲ. ಇದು ಇದು ಸ್ಟಾರ್ ಅಲ್ಲ ಅಲ್ಲ ಆರಲ್ಲ ಕಡೆನದು.
ಇಲ್ಲ, ಕಡೆ ಕಡೆ ಅಲ್ಲಿ.
ಈಗ ಎಂಟು ಹಲ್ಲಿನ ಬೀಜದ ಹೋರಿಗಳ ಸ್ಪರ್ಧೆ ನಡೀತಿದೆ. ಕ್ರಮ ಸಂಖ್ಯೆ ಒಂದು ಬೊಮ್ಮಾರೇಗೌಡ. ಈಗ ಹಾಲು ಹಲ್ಲಿನ ತದನಂತರ ಹಾಲು ಹಲ್ಲಿನ ಎತ್ತುಗಳ ಸ್ಪರ್ಧೆ ಸ್ಟಾರ್ಟ್ ಆಗ್ತದೆ. ದಯಮಾಡಿ ಹಾಲು ಹಲ್ಲಿನ ಜೋಡಿ ಎತ್ತುಗಳು, ಜೋಡಿ ಎತ್ತುಗಳ ಸ್ಪರ್ಧೆ ಸ್ಟಾರ್ಟ್ ಆಗ್ತದೆ. ದಯಮಾಡಿ ಎಲ್ಲ ರೈತರು ಕಮಿಟಿ ಎತ್ತುಗಳ ಸ್ಪರ್ಧೆಯಲ್ಲಿ ಆಗಮಿಸಬೇಕು. ಹಾಲಲ್ಲಿ, ಎರಡಲ್ಲಿ, ನಾಲ್ಕಲ್ಲಿ, ಆರಲ್ಲಿ, ಎಂಟಲ್ಲಿ ಜೋಡಿ ಜೋಡಿ ಎತ್ತುಗಳು, ಜೋಡಿ ಎತ್ತುಗಳು ಆಗಮಿಸಬೇಕು. ಈಗ ಎಂಟು ಹಲ್ಲಿನ ಬೀಜದ ಹೋರಿಗಳ ಸ್ಪರ್ಧೆ ನಡೆಯುತ್ತಿದೆ. ಎಂಟು ಹಲ್ಲಿನ ಬೀಜದ ಹೋರಿಗಳ ಸ್ಪರ್ಧೆ ಕ್ರಮ ಸಂಖ್ಯೆ ಮೂರು ಮುಕ್ತಾಯವಾಗಿದೆ. ಕ್ರಮ ಸಂಖ್ಯೆ ನಾಲ್ಕು ಯೋಗೇಶ್ ಸನ್ನಬ್ ದಾಸಪ್ಪ, ಯೋಗೇಶ್ ಸನ್ನಬ್ ದಾಸಪ್ಪ ನಿಧಾನವಾಗಿ ತಿಳಿಸಿ. ಬರ್ಲಿ ಬರ್ಲಿ, ಅವರ ಅಂಕಣಕ್ಕೆ ಬಂದ ತಕ್ಷಣ ನಿಧಾನವಾಗಿ ತೆರಳಬೇಕು. ಯೋಗೇಶ್ ಸನ್ನಬ್ ದಾಸಪ್ಪ ಕಲ್ಲುದೊಡ್ಡಿ ನಿಧಾನವಾಗಿ ತೆರಳಬೇಕು. ಎಂಟು ಹಲ್ಲಿನ ಬೀಜದ ಹೋರಿಗಳ ಸ್ಪರ್ಧೆ. ಎಂಟು ಹಲ್ಲಿನ ಬೀಜದ ಹೋರಿಗಳ ಸ್ಪರ್ಧೆ ಕ್ರಮ ಸಂಖ್ಯೆ ನಾಲ್ಕು ನಡೆಯುತ್ತಿದೆ. ಇನ್ನು ಐದು ಎಂಟು ಹಲ್ಲಿನ ಬೀಜದ ಹೋರಿಗಳು ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಾರೆ. ಒಟ್ಟು ಒಂಬತ್ತು ಸ್ಪರ್ಧೆಯಲ್ಲಿ ಭಾಗವಹಿಸಿರ್ತದೆ. ಎಂಟು ಹಲ್ಲಿನ ಬೀಜದ ಹೋರಿಗಳ ಸ್ಪರ್ಧೆ.
ನಡೀತಾ ಇದ್ರಲ್ಲಪ್ಪ, ಶೋ ಮಾಡ್ತಾಯಿದ್ರು. ಹಾಂ, ನಾನು ಭರತ. ಇದು ಇರು, ಬರ್ತೀನಿ. ಎಲ್ಲಿ
ನಿಧಾನವಾಗಿ
ಶೋ ಮಾಡ್ತವ್ರಲ್ಲ, ಇನ್ನೇನು ಮುಗ್ದಾದ್ಮೇಲೆ ಬಂದ್ಯಾ? ಈ ಬೀಚ್ ಜೋರಿ ಎಂಟನೇ ಮಾಡ್ತವ್ರೆ. ಹಸ್ಗಳಿಲ್ಲ, ಹಸ್ಗಳು ಈಗ ಬೀಚ್ ಜೋರಿ ಎರಡು ಮ ಹಾಂ ಮೂರನೇದು ಎಂಟನೇ, ಎರಡಲ್ಲೂ ನಾಲ್ಕಲ್ಲು ಆರಲ್ಲು ಎಲ್ಲ ಮುಗ್ದಾಗವೆ. ಹಾಂ, ಎತ್ತು ಹಸ್ಗಳು. ಅವ್ನು ಚಂದನ ಬಂದನಂತೆ, ಕರ್ಕೊಂಬ.
ನಮ್ಮ
ಅರ್ಕೊಪ್ಪ, ಕೋಟೆಕೊಪ್ಪ,
ಹೌದು, ಇದು ಚೆನ್ನಾಗಿದೆ.
ಚಿತ್ರದುರ್ಗ ಶಿಷ್ಯ ಬ ಏನೋ ಬರ್ತದೆ ಕಣ ಹೆಸರು.
ಸೊ ಬಿಸ್ ಬಸ್ತಿಯವರಿ ಮಗ ಅಲ್ಲ ಇದು?
ಹಾಂ ಹಾಂ, ಬಸ್ತಿವರಿ ಮಗ,
ಬಸ್ತಿಯವರಿ ಮಗ ಅನ್ಸುತ್ತೆ. ಸ್ವಲ್ಪ ಡ್ರಾಪ್ಸ್ ಕಮ್ಮಿ ಆಯ್ತಲ್ಲ,
ಬಸ್ತಿವರಿ ಮಗ ಶಿಷ್ಯ ಇದು, ಬಸ್ತಿವರಿ. ಹ್ಞೂ.
ಸ್ವಲ್ಪ ಡ್ರಾಪ್ಸ್ ಇದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದೆ.
ಬಾರೋ, ನೋಡ್ತಾ ಇದೀರ ಅಲ್ಲಿ ನಿಂತ್ಕೊಂಡು.
ಈ ಕೊಂಬು ಸಣ್ಣ ಇದೆ, ಇಷ್ಟೇ ಎಷ್ಟಿದೆ ಅದಕ್ಕೆ? ಏಯ್ ಏಯ್ ಬಾ, ರ್ಯಾಶ್ ಆಗ್ತಾ ಇದೆ,
ಓರೇ ಓರೇ ಅಟ್ಯಾಕ್ ಆಗಿತ್ತು ಓರೇ.
ಸಖತ್ ರ್ಯಾಶ್ ಇದೆ. ಕಡೆ ಅಲ್ಲಲ್ವಾ ಇದು?
ರಾಶ್ ಇರ್ತವೆ
ಅದೇ ಅದೇ. ಅಲ್ಲ, ಕೊಂಬು ಇಷ್ಟೇ ಎಷ್ಟಿದೆ ಕಡೆ ಅಲ್ಲಿಗೆ?
ಕಟ್ ಮಾಡಿಸಿರ್ತಾರೆ.
ಕಟ್ ಮಾಡಿದ್ದಾರಾ?
ಇಲ್ಲ ಇಲ್ಲ ಬರಲ್ಲ, ಒಂದೊಂದು ಜಾಯಿಂಟ್ ಮಾಡ್ಸಿರ್ತಾರೆ ಅಲ್ಲಿಂದ ಇಂದ ಇದ್ರೆ.
ಇರ್ತೀರಾ? ಕಾರಲ್ಲಿ ಹೋಗ್ತೀರಾ?
ಈಗ ಎಂಟು ಸ್ಪರ್ಧೆ ನಡೆಯುತ್ತಿದೆ.
ಇಲ್ಲ, ಪರವಾಗಿಲ್ಲ.
ಆಟವನ್ನು ಪ್ರಾರಂಭಿಸಿದ್ದು ಕಣ ಸಂಖ್ಯೆ ಐದು. ಇದು ನಿಧಾನಕ್ಕೆ.
ಆತರ ಮಾಡ್ಕೋಬೇಡಿ, ಆತರ ಮಾಡ್ಕೋಬೇಡಿ, ನಿಧಾನವಾಗ್ತಿರಲಿ.
ಏ ಚೌಪಕ್ಕಾರ ವರ್ಕ್ ಮಾಡ್ದವನ.
ಈಗ ಎಂಟು ಹಲ್ಲಿನ ಬೀಜದ ಹೋರಿಗಳ ಸ್ಪರ್ಧೆ ನಡೆಯುತ್ತಿದೆ. ಕ್ರಮ ಸಂಖ್ಯೆ ಆರು ಓರಿ ಸಿದ್ದರಾಜು ಸಣ್ಣ ಸೋಮಣ್ಣ ಮೆಣಸ್ಕೆರೆ.
ಅಲ್ಲಿ ನಿಂತಿರೋ ಅಷ್ಟರ ಅದೊಂದರ ಆಶ್ರಮ.
ಇವಾಗ ಇನ್ನೊಂದು ಬಸ್ ಅಂತ ಬರ್ತೈತೆ. ಹಾಂ, ಹೋಗಿಲ್ಲಕ್ಕಿಲ್ಲ. ಏನು ನಿಂತು ನಿಂತು ನಮಗೂ ಬೇಜಾರಾಗೋಯ್ತು.
ಎಲ್ಲ ನೋಡೋದು ಹೋಗೋದು ಬೆಕ್ಕರ್ ಆಗೋಯ್ತದು.
ಹಾಂ, ಯಾಕೆ?
ನಮ್ಮ ಕೂಟಕ್ಕೆ ಆಗೋದು. ಸೂರ್ಯಗ್ರಹಣ.
ಹಾಂ, ಎಲ್ಲದ ಸುರಿದ್ರಣ ಆಮೇಲೆ ನಿನ್ ಚೆನ್ನಾಗಿ ಹಿಡ್ಕೊಂಡೋಗಿಲ್ಲ, ಎಲ್ಲ ನಿನ್ ಚೆನ್ನಾಗಿ ಹಿಡ್ಕೊಂಬರ್ತಾರೆ. ಇದ್ರೆ ಆದದ್ನ
ಈಗ ಎಂಟು ಹಲ್ಲಿನ ಬೀಜದ ಹೋರಿಗಳ ಸ್ಪರ್ಧೆ ನಡೆಯುತ್ತಿದೆ.
ಲೇಟಾಗಿ ಬಂದಿದ್ರೆ ಬೇಗ ಸಿಕ್ಕಿರಲಿಲ್ಲ.
ನಂತರ ಹಾಲು ಹಲ್ಲಿನ ಜೋಡಿ ಎತ್ತುಗಳು, ಹಾಲು ಹಲ್ಲಿನ.
ಆದ್ರೆ ಹನ್ನೊಂದುವರೆ ಹನ್ನೆರಡು ಗಂಟೆ ಸ್ಟಾರ್ಟ್ ಆದದ್ದು.
ನಾವು ಬಿಸ್ಕೊಟ್ ಬರ್ಬಿಡ್ತಾ ಇದಾರಪ್ಪ.
ಇದು ಕಳ್ಳೆಕಾಯಿ ಪರ್ಸೆಗೆ ಬಂದಿತ್ತು ಬೆಂಗಳೂರು.